ತುಂಬಾ ಚೆನ್ನಾಗಿ ಬಂದಿದೆ. ನಾನು ಅಪರೂಪವಾಗಿ ಕೆಲವೊಮ್ಮೆ ಮಾಡೋದು. ಸಾಂಬಾರು ಒಳ್ಳೆ ಕಾಂಬಿನೇಷನ್.
ಜೀರಿಗೆ ಹಾಕಿಲ್ವಾ?
ಹಾಕಿದ್ದೇನೆ. Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಸಿಂಪ್ಲಾದ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋಸ್ ನೋಡ್ತಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಮಟನ್ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವಾಗ ಮಟನ್ ಮಟನನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಅದಕ್ಕೆ ಬೇಕಾದ ಮಸಾಲವನ್ನು ಇನ್ನು ಬೇಗನೆ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಹಾಗೆಯೇ ಅದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ ಮೇಲೆ ಮಟನನ್ನು ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಬನ್ನಿ ಇವಾಗ ಇದರ ರೆಸಿಪಿಯನ್ನು ಇವಾಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇಲ್ಲಿ ಎಂಟು ಒಣಮೆಣಸು ತೊಗೊಂಡಿದ್ದೇನೆ. ಅದನ್ನು ಇವಾಗ ಫ್ರೈ ಮಾಡ್ತೇನೆ. ಇಲ್ಲಿ ಲೋ ಫ್ಲೇಮಲ್ಲಿ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಅದನ್ನು ಫ್ರೈ ಮಾಡಿ ಆದಮೇಲೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ. ಅದನ್ನು ಕೂಡ ಫ್ರೈ ಮಾಡ್ತೇನೆ. ಒಂದು ಟೇಬಲ್ ಸಾಕಾಗ್ತದೆ, ಒಂದು ಕೆ ಜಿ ಮಟನ್ ಅಲ್ವಾ, ಹಾಗಾಗಿ ಇದನ್ನು ಕೂಡ ಫ್ರೈ ಮಾಡಿ ಆದಮೇಲೆ ಇದನ್ನು ಕೂಡ ತೆಗಿತಾ ಇದ್ದೇನೆ. ಆಮೇಲೆ ಇಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಹಾಕಿ ಫ್ರೈ ಮಾಡ್ತೇನೆ. ಎಲ್ಲವನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ತೇನೆ. ಒಮ್ಮೆ ಕೂಡ ಫ್ರೈ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಮಸಾಲೆ ಐಟಮ್ಸನ್ನು ಕೂಡ ಹಾಕ್ತೇನೆ. ಕಾಳುಮೆಣಸು, ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕಿದೆ. ಹಾಗೆ ಇನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿ ಇಲ್ಲಿ ಬೆಳ್ಳುಳ್ಳಿ ಮತ್ತು ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ಇಲ್ಲಿ ಒಂದು ಐದು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ನೀರುಳ್ಳಿಯನ್ನು ಸಪ್ರವಾಗಿ ಕಟ್ ಮಾಡಿ ತೊಗೊಂಡು ಅದನ್ನು ಇವಾಗ ಫ್ರೈ ಮಾಡ್ತೇನೆ. ನೀರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುವ ತನಕ ಫ್ರೈ ಮಾಡಿದೆ. ನೋಡಿ, ಈ ಥರ ಫ್ರೈ ಮಾಡಿದೆ. ಇದನ್ನು ಇವಾಗ ತೆಗಿತೇನೆ. ಹಾಗೆಯೇ ಕಾಯಿ ತುರಿ ಇಲ್ಲಿ ಒಂದು ತೆಂಗಿನಕಾಯಿಯ ಮುಕ್ಕಾಲ ಬಾ ಮುಕ್ಕಾಲು ಭಾಗವನ್ನು ತುರಿದು ತಗೊಂಡಿದ್ದೇನೆ. ಹಾಗೆಯೇ ಆ ಕಾಯಿ ತುರಿಗೆ ಸ್ವಲ್ಪ ಅರಸಿನವನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತೇನೆ. ಹಾಗೆ ಎಲ್ಲವನ್ನು ಫ್ರೈ ಮಾಡಿ ಆದಮೇಲೆ ಇದನ್ನು ನಾನು ಗ್ರೈಂಡರಲ್ಲಿ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ಹಾಗೆಯೇ ಎಲ್ಲವನ್ನು ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕ್ತೇನೆ. ಇಲ್ಲಿ ನೋಡಿ, ಮಸಾಲ ಗ್ರೈಂಡ್ ಆಗ್ತಾ ಇದೆ. ಮಟನ್ ಸಾರು ಮಾಡಲಿಕ್ಕೆ ಬೇಕಾದ ಮಸಾಲವನ್ನೆಲ್ಲ ರೆಡಿ ಮಾಡಿ ಫ್ರೈ ಮಾಡಿ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಹಾಗೆ ಮಟನನ್ನು ಕೂಡ ಕ್ಲೀನ್ ಮಾಡಿ ತಂದಿದ್ದೇನೆ. ಬನ್ನಿ ಇವಾಗ ಅದನ್ನು ಕೂಡ ಬೇಯಿಸಲಿಕ್ಕೆ ಇಡೋಣ. ಇಲ್ಲಿ ಒಂದು ಕೆ ಜಿ ಆಗುವಷ್ಟು ಮಟನನ್ನು ತೊಗೊಂಡಿದ್ದೇನೆ. ಅದಕ್ಕೆ ಒಂದು ನೀರುಳ್ಳಿ, ಒಂದು ಕಾಯಿಮೆಣಸು, ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಅದನ್ನು ಹಾಕ್ತೇನೆ. ಅನ್ನು ಹಾಕ್ತೇನೆ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಸಿನ. ನಾನಿದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತಾ ಇದ್ದೇನೆ. ಇವಾಗ ಎಲ್ಲವನ್ನು ಹಾಕಿ ಈ ಮಟನನ್ನು ಸ್ವಲ್ಪ ಮಿಕ್ಸ್ ಮಾಡ್ತೇನೆ. ಹಾಗೆಯೇ ಇದಕ್ಕೆ ನೀರನ್ನು ಏನು ಹಾಕೋದು ಬೇಡ. ಎರಡು ವಿಸಿಲ್ ಬಂದರೆ ಸಾಕು. ಇವಾಗ ಗಂಟೆ ಹತ್ತಾಗ್ತಾ ಬಂತು. ಹಾಗೆ ಇವಾಗ ಟೀ ಮಾಡ್ತೇನೆ. ಬೆಳಗ್ಗೆ ನಾನು ಟೀಗೆ ತಿಂಡಿ ಇವತ್ತು ಬಾಳೆಹಣ್ಣು ಇದ್ದ ಕಾರಣ ಅವಲಕ್ಕಿಯನ್ನು ಮಿಕ್ಸ್ ಮಾಡಿದ್ದೆ. ಹೆಚ್ಚಾಗಿ ಬಾಳೆಹಣ್ಣು ನಾವು ಹಣ್ಣು ಮಾಡಲಿಕ್ಕೆ ಇಟ್ಟರೆ ಮನೆಯಲ್ಲಿ ಅವಲಕ್ಕಿಯನ್ನು ತಂದು ಮಿಕ್ಸ್ ಮಾಡ್ತೇವೆ. ಹಾಗೆಯೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಹಾಗೂ ಬಾಳೆಹಣ್ಣು ಬಾಳೆಹಣ್ಣನ್ನು ತಿಂದೆವು. ಹಾಗೆ ಇವಾಗ ಹತ್ತು ಗಂಟೆಗೆ ನಾನಿಲ್ಲಿ ಬನ್ ಮಾಡ್ತಾ ಇದ್ದೇನೆ. ಬಾಳೆಹಣ್ಣಿದೆ ಅಂತೇಳಿ ಬನ್ ಮಾಡೋಣ ಅಂತ ಅನಿಸುತ್ತೆ, ಹಾಗೆ ಸ್ವಲ್ಪ ಬನ್ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಅದರ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಹಾಗೆ ಅದು ಆಗಿ ಟೀ ಕುಡಿದಾದ್ಮೇಲೆ ಮತ್ತೆ ನಾನು ಮಟನ್ ಸಾರು ಮಾಡ್ತೇನೆ. ಹಾಗೆ ಇವಾಗ ಬೇಗನೆ ಬನ್ ಮಾಡ್ತೇನೆ. ಇಷ್ಟು ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ, ಇನ್ನು ಫ್ರೈ ಮಾಡೋದು. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಅಪರೂಪವಾಗಿ ಕೆಲವೊಮ್ಮೆ ಮಾಡೋದು, ಬಾಳೆಹಣ್ಣಿತ್ತಲ್ವ, ಹಾಗೆ ಮಾಡೋಣ ಅಂತ ಅನಿಸಿ ಮಾಡಿದ್ದು. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಉಬ್ಬಿ ಕೂಡ ಬಂದಿದೆ. ಒಳಗಡೆ ಪದರ ಪದರ ಆಗಿ ತುಂಬಾ ಚೆನ್ನಾಗಿದೆ, ಈ ಥರ ಬಂದಿದೆ. ಇವಾಗ ನಾವು ಟೀ ಕುಡಿತೇವೆ, ಮತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ.
ಅಂತ ಸಾರು.
ಇಬ್ಬರು ಇಬ್ಬರು ಕೂಡ ತಿಂತಾರೆ. ಚಟ್ನಿಯಲ್ಲಿ ಬನ್ಸ್ ತಿಂತಾರಂತ ಹೇಳೋದು.
ಹೌದಾ?
ಹಾಗೆ ನಾನು ಮಾಡಿದೆ ಸ್ವಲ್ಪ ಚಟ್ನಿ. ಬನ್ಸಿಗೆ ಸಾಂಬಾರು ಒಳ್ಳೆ ಕಾಂಬಿನೇಷನ್
ಜೀರಿಗೆ ಹಾಕಿಲ್ವಾ?
ಹಾಕಿದ್ದೇನೆ. ಇವಾಗ ಹತ್ತು ಗಂಟೆದು ಟೀ ಕುಡ್ದಾಯಿತು. ಹಾಗೆ ಇನ್ನೂ ಬೇಗನೆ ಪದಾರ್ಥ ಮಾಡ್ತೇನೆ. ಇವಾಗ ಮಟನಿಗೆ ನಾನು ಎರಡು ವಿಜಿಲ್ ಅಂತೇಳಿ ಹೇಳಿ ನಾಲ್ಕು ವಿಜಿಲ್ ತೆಗೆದಿದ್ದೇನೆ. ಯಾಕೆಂದರೆ ಎರಡು ವಿಜಿಲ್ ತೆಗೆದಾಗ ಸಾಫ್ಟಾಗಿ ಬೆಂದಿರಲಿಲ್ಲ, ಮತ್ತೆ ಎರಡು ವಿಜಿಲ್ ತೆಗೆದಿದ್ದೇನೆ. ಇವಾಗ ನೋಡೋಣ. ಇವಾಗ ಚೆನ್ನಾಗಿ ಬೆಂದಿದೆ. ಇನ್ನಿದಕ್ಕೆ ಮಸಾಲವನ್ನು ಹಾಕ್ತೇನೆ. ಇವಾಗ ಮಸಾಲವನ್ನು ಹಾಕ್ತೇನೆ. ಇವಾಗ ಮಸಾಲವನ್ನು ಹಾಕಿ ಆಯಿತು. ಇಷ್ಟು ತೆಳು ಮಾಡಿಟ್ಟಿದ್ದೇನೆ, ಸಾಕು. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಹಾಗೆಯೇ ಉಪ್ಪು ಬೇಕಿದ್ರೆ ಉಪ್ಪನ್ನು ಕೂಡ ಹಾಕ್ಕೊಳ್ಬಹುದು. ಮಟನ್ ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಮಟನ್ ಸಾರು ಕೂಡ ರೆಡಿ ಆಯಿತು. ಸಾರು ಮಾಡಿ ಆಯಿತು. ಹಾಗೆಯೇ ಮಟನ್ ಸಾರು ಮಾಡಿ ಆದಮೇಲೆ ಅದಕ್ಕೆ ಏನಾದರೂ ಒಂದು ತಿಂಡಿ ಬೇಕಲ್ವ, ಹಾಗೆ ಸ್ವಲ್ಪ ಸೇವಿಗೆ ಮಾಡೋಣ ಅಂತೇಳಿ ಹಿಟ್ಟನ್ನು ರೆಡಿ ಮಾಡ್ತಾ ಇದ್ದೇನೆ. ಬೇಗನೆ ಇವಾಗ ಸೇವಿಗೆ ಮಾಡಲಿಕ್ಕೆ ಹಿಟ್ಟನ್ನು ಮಾಡಿ ಉಂಡೆ ಕಟ್ಟಿ ಬೇಯಿಸಲಿಕ್ಕೆ ಇಡ್ತೇನೆ. ನಾನು ರೆಡಿ ಪೌಡರಿಂದ ಇವತ್ತು ಸೇಮಿಗೆಯನ್ನು ಮಾಡೋದು. ಸೇಮಿಗೆ ಪೌಡ್ರ್ ಅಂತಲೇ ಸಿಗ್ತದೆ, ಅದನ್ನು ತಂದಿದ್ದೆ. ಹಾಗೆ ಅದರಿಂದ ಸೇವಿಗೆಯನ್ನು ಮಾಡೋದು. ಅಕ್ಕಿಯನ್ನು ನೆನೆ ಹಾಕುವ ಎಲ್ಲ ಜಂಜಾಟನೇ ಇಲ್ಲ, ನೆನೆ ಹಾಕದೆ ಬೇಗನೆ ಮಾಡಲಿಕ್ಕೆ ಆಗ್ತದೆ. ಸ್ವಲ್ಪ ಬಿಸಿನೀರು ಹಾಗೂ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ಈ ಥರದ ಗಟ್ಟಿ ಹಿಟ್ಟು ರೆಡಿ ಆಗ್ತದೆ. ಹಾಗೆ ಇದನ್ನು ಇವಾಗ ಉಂಡೆ ಕಟ್ಟಿ ಬೇಯಿಸಲಿಕ್ಕೆ ಇಡೋದು. ನೋಡಿ, ಇವಾಗ ಬಾಲ್ಸ್ ಮಾಡಿ ಇವಾಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದು ಇದು ಚೆನ್ನಾಗಿ ಬೆಂದ ಮೇಲೆ ಸೇವಿಗೆ. ಇವಾಗ ಸೇವಿಗೆ ಮಾಡಲಿಕ್ಕೆ ಬಾಲ್ಸ್ ಮಾಡಿ ಇವಾಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಅದು ಬೆಂದ ಮೇಲೆ ಮತ್ತೆ ಸೇವಿಗೆ ಮಾಡೋದು. ಅಷ್ಟರೊಳಗೆ ಇವಾಗ ಮನೆ ಕ್ಲೀನಿಂಗ್ ಕೆಲಸ ಉಂಟು, ಅದನ್ನು ಬೇಗ ಮಾಡಿ ಮುಗಿಸ್ತೇನೆ. ಇವಾಗ ನನಗೆ ಮನೆ ಗುಡಿಸಿ ಎಲ್ಲ ಆಯಿತು, ಕ್ಲೀನ್ ಆಯಿತು, ಇನ್ನು ಒರೆಸ್ಲಿಕ್ಕಿದೆ. ಅಷ್ಟಾಗುವಾಗ ಇಲ್ಲಿ ಕಡುಬು ಕೂಡ ಚೆನ್ನಾಗಿ ಬೆಂದಿದೆ. ಹಾಗಾಗಿ ಇವಾಗ ಬೇಗನೆ ಸೇವಿಗೆ ಮಾಡ್ತೇನೆ. ಹಾಗೆಯೇ ಊಟಕ್ಕೆ ಕೂಡ ಟೈಮ್ ಆಗ್ತಾ ಬಂತು. ಹಾಗೆ ಇನ್ನೂ ಕೂಡ ಕ್ಲೀನ್ ಮಾಡಲಿಕ್ಕೆ ನಿಂತರೆ ಊಟದ ಟೈಮ್ ಕಳೀತದೆ. ನಮಗೆ ಯಾವಾಗಲೂ ಬೇಗನೆ ಟೈಮಲ್ಲಿ ಊಟ ಆಗಬೇಕು. ಹಾಗಾಗಿ ಇವಾಗ ಬೇಗನೆ ಸೇವಿಗೆಯನ್ನು ಒತ್ತಿ ರೆಡಿ ಮಾಡ್ತೇವೆ. ಕಾಯ್ತಾ ಇದ್ದಾಳೆ. ಸೇವಿಗೆ ಮನೆಯನ್ನಿಟ್ಟು ಪ್ಲೇಟನ್ನೆಲ್ಲ ಸ್ಪ್ರೆಡ್ ಮಾಡಿ ಕಾಯ್ತಾ ಇದ್ದಾಳೆ. ಇನ್ನು ಬೇಗ ಸೇವಿಗೆಯನ್ನು ಮಾಡಿ ನೋಡಿ, ಚೆನ್ನಾಗಿ ಬೆಂದಿದೆ. ಬಿಸಿ ಬಿಸಿರುವಾಗಲೇ ಮಾಡಿದರೆ ಬೇಗನೆ ಒತ್ತಲಿಕ್ಕಾಗ್ತದೆ. ತಣ್ಣಗಾದ ಮೇಲೆ ಮಾಡಿದರೆ ಒತ್ತಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಇನ್ನು ಇದನ್ನು ಬೇಗನೆ ಒತ್ತುದು. ಅಪರೂಪ.
ನೋಡಿ.
ಈ ಸೇವಿಗೆ ಕೂಡ ರೆಡಿ ಆಯಿತು. ಪಲ್ಯ, ಅನ್ನ, ಹಾಗೇನೆ ಮಟನ್ ಸಾರು.
ಬರೀ
ನೋಡಿ, ಮಧ್ಯಾಹ್ನದ ಅಡುಗೆ ರೆಡಿಯಾಗಿ ಇವಾಗ ನಾವು ಊಟಕ್ಕೆ ಕೂತಿದ್ದೇವೆ. ಇಬ್ಬರು ಕೂತಿದ್ದಾರೆ, ಇನ್ನು ನಾನು ಕೂಡ ಊಟ ಮಾಡೋದು. ಹಾಗೆ ಇವತ್ತಿನ ಒಂದು ಸಿಂಪಲ್ ಆದ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ.
ಲೈಕ್ ಆದರೆ ಊಟ ಮಾಡು.
ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಬಾಯ್.
ಬಾಯ್ ಬಾಯ್.
ಬಾಯ್.